Hello everyone, welcome back to my YouTube channel Ambika vlogs. I hope ಎಲ್ಲರೂ ಆರಾಮಾಗಿದ್ದೀರಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ತುಂಬ ದಿನಗಳ ನಂತರ ಏನು ವ್ಲಾಗನ್ನು ಹಾಕ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀನಿ ಹಾಗೆ ವಿಡಿಯೋ ನೋಡ್ಲತ್ತೀರಿ ಅವರೆಲ್ಲರೂ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕ್ ಶೇರ್ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ರಿಗೂ good morning, have a nice day ಅಂತ ಹೇಳ್ತಾ ಫ್ಲವರಿಂದನೇ ನೋಡಿ, ಮನೆಯಲ್ಲಿರುವ ಏನು ಹೂವುಗಳನ್ನು ನೋಡಿ ಎಷ್ಟು ಖುಷಿ ಆಗ್ತದ ಅಂತಂದ್ರೆ ಪ್ರತಿಯೊಂದಕ್ಕೂ ತಾಳ್ಮೆ ಇರ್ಬೇಕು ನೋಡ್ರಿ. ತಾಳ್ಮೆಯಿಂದಲೇ ಏನಾಗ್ತದ ಅಂತಂದ್ರೆ ಯಶಸ್ಸು ಕಾಣ್ತೀವಿ ಅಂತಂದು ಹೇಳ್ತೀನಿ. ಯಾಕಂತಂದರೆ ಅದು ಫಸ್ಟ್ ಫ್ಲವರ್ ಏನು ತೋರಿಸಿದ್ದೀನಲ್ಲ, ಅದು ತಂದು ಗಿಡ ತಂದು ಎಷ್ಟು ವರ್ಷ ಆಗಿತ್ತು ಅಂತಂದರೆ ನಮ್ಮ ಮನೆ ಫಸ್ಟ್ ಆದಮೇಲೆ ಒಂದು ವರ್ಷಕ್ಕೇನೋ ತಂದಿದ್ದೀನಿ. ಎರಡು ವರ್ಷ ಆದರೂ ಅದಕ್ಕೆ ಹೂವು ಅದು ಏನು ಆಗಿರಲಿಲ್ಲ. ಏನಪ್ಪ ಸಾಕಾಗ್ಯದ ಇದು, ಏನು ಹೂವದು ಬಿಡಲಾಗ್ಯವ ಅಂತಂದು ನನ್ನ ಮಕ್ಕಳನ್ನೂ ಹೇಳ್ತಾಯಿದ್ರು. ಅದಕ್ಕೋಸ್ಕರ ನಾವು ಅದು ಏನು ಮಾಡ್ಬೇಕಂತಂದೀವಿ, ತೆಗೆದು ಬಿಸಾಕಬೇಕು ಅಂತಂದು ಅಂತ ಇದ್ವಿ ಎಲ್ಲರೂ. ಹಾಗಾಗಿ ಈ ವರ್ಷನೇ ಏನಾಯಿತು ಅಂತಂದರೆ ಫ್ಲವರ್ ಕೊಡ್ಲಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೆ ಅದು ನೋಡಿ ಎಷ್ಟು ಖುಷಿ ಆಯಿತು ಅಂತಂದ್ರೆ ಕೇಳಬಾರ್ದು, ಅಷ್ಟು ಖುಷಿ ಆಯಿತು. ಏನು ಗಿಡಗಳಿಗೆ ಹೂವಾಗಿರುವ ಗಿಡಗಳನ್ನು ನೋಡಿ ಅಷ್ಟು ನೆಮ್ಮದಿ ಕೊಡ್ತದ ಅಂತಂದ್ರೆ ಯಾವುದೇ ಟೆನ್ಷನ್ ಇರಲಿ ಏನಿರಲಿ, ಅದನ್ನು ನೋಡಿ ನಾವು ಅದು ಹೆಂಗೆ ಅರಳಿರ್ತದ ಆ ಥರ ನಮ್ಮ ಮನಸ್ಸು ಕೂಡ ಅರಳ್ತದ ನೋಡಿ. ಹಾಗಾಗಿ ಅಷ್ಟು ದಿವಸ ಆದ್ರೂ ಅದು ಏನು ಹೂವು ಕೊ ಇದು ಆಗಲ್ಲ ಏನಿಲ್ಲ ಅಂತಂದು ಬಿಸಾಕಬೇಕು ಅಂತ ಏನು ಅಂದ್ಕೊಂಡಿದ್ದೀವಲ್ಲ, ಅದನ್ನು ನೋಡಿ ಈಗ ನಾವು ಅವಾಗೇ ಬಿಸಾಕಿವಿ ಅಂತಂದಂದರೆ ಈಗ ಹೂಗಳನ್ನು ನೋಡಿ ನಾವು ಖುಷಿ ಪಡ್ತಿರಲಿಲ್ಲ ಅಂತಂದು ಸಣ್ಣ ಸಣ್ಣ ವಿಚಾರ ನೋಡಿ, ಸಣ್ಣ ಸಣ್ಣ ವಿಷಯ ನೋಡಿ ಎಷ್ಟು ಇದು ಕೊಡ್ತದ ಅಂತಂದ್ರೆ ಫಸ್ಟ್ ಏನು ಇದನ್ನು ನೋಡಿ ಏನು ಕಲಿಸ್ಕೊಡ್ತದ ಅಂತಂದ್ರೆ ತಾಳ್ಮೆ ಫಸ್ಟ್. ನಾವು ಎಷ್ಟು ತಾಳ್ಮೆಯಿಂದ ಇರ್ತೀವಿ ಅಂತ ಅನ್ನೋದನ್ನು ಅದು ಮುಖ್ಯ ಆಗಿರ್ತದೆ. ಹಾಗಾಗಿ ಯಾವುದೇ ಪ್ರತಿಯೊಂದು ಕೆಲಸ ನಾವು ಮಾಡಿದ್ದಕ್ಕೂ ಯಾವುದು ಕೆಲಸ ಸಕ್ಸಸ್ ಆಗ್ತಿಲ್ಲ, ನಾವು ಇಷ್ಟಕ್ಕೆ ಎಂಡ್ ಮಾಡಬೇಕು ಏನು ಅಂದ್ಕೊಂಡಿರ್ತೀವಲ್ಲ ಅದು ತಪ್ಪು. ಹಾಗಾಗಿ ನಾನು ಎಕ್ಸಾಂಪಲ್ ಕೊಟ್ಟಿದ್ದು ಅದೇ. ಆಮೇಲೆ ಆ ಹೂವನ್ನು ನೋಡಿ ಅದರೊಳಗೆ ಬಂತಲ್ಲ, ಅದಕ್ಕೋಸ್ಕರ ನಾನು ಅದು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಹೇಳ್ದಲ್ಲ ಇವತ್ತು ಮಾರ್ನಿಂಗಿಂದ ನೀವು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ. ನನ್ನ ಮಗಳಿಗೆ ಒಂದು ಸ್ವಲ್ಪ ಏನು ಬೇಕಾಗಿದ್ವು ಅಂತಂದರೆ ಹಣ್ಣುಗಳು ಬೇಕಾಗಿವು. ಅದಕ್ಕೆ ಈಗ ಹೊರಗಡೆ ಹೋಗಿ ಎಲ್ಲಿ ತೊಗೊಂಡು ಬರಬೇಕು ಅಂತಂದು ಬ್ಲಿಂಕಿಟ್, ಈಗಂತೂ ಎಲ್ಲ ಕಡೆ ಬ್ಲಿಂಕಿಟ್ ಸ್ಟಾರ್ಟ್ ಆಗಿದೆಲ್ಲ.
ಬ್ಲಿಂಕಿಟ್ಟಿಂದನೇ ಆರ್ಡ್ರ್ ಮಾಡಿದ್ದೀನಿ ಎಲ್ಲ ಹಣ್ಣುಗಳು ಕೆಲವೊಂದಿಷ್ಟು. ಇದು ಅಂತೂ ನಂದು ಫೇವ್ರೇಟ್ ಅಂತಲೇ ಹೇಳ್ಬೋದು, ಪ್ರತಿ ವಿಡಿಯೋದಲ್ಲಿ ಹೇಳ್ತಿರ್ತೀನಿ. ಪ್ಲಮ್ ಫ್ರೂಟ್ ಅದನ್ನು ತಿಂದು ಆಮೇಲೆ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿ, ಮಕ್ಕಳೆಲ್ಲ ಟಿ ವಿ ನೋಡ್ಲತ್ತಿರು, ಅವ್ರ ಜೊತೆಗೂ ನಾನು ಕೂತು ಒಂದು ಸ್ವಲ್ಪ ಟೈಮೆಲ್ಲ ಸ್ಪೆಂಡ್ ಮಾಡು. ಮಧ್ಯಾಹ್ನದ ಏನಾಯ್ತು ಅಂತಂದ್ರೆ ಏನೇನೋ ಒಂದು ಸ್ವಲ್ಪ ಮನೆಗೆ ಮನೆಗೆ ಏನು ಬೇಕು ಅವೆಲ್ಲ ತರಬೇಕು ಅಂತಂದು ಲಿಸ್ಟ್ ಮಾಡಬೇಕು ಅಂತ ಕುಂತಿದ್ದ. ಆವಾಗ ಏನು ಅಂತ ಗೊತ್ತಿರಲಿಲ್ಲ, ಇದು ಬರೆಯಲಿಕ್ಕೆ ಸ್ಟಾರ್ಟ್ ಮಾಡೀನಿ. ಅದ್ರ ಎದುರುಗಡೆ ನೋಕು ಎದುರುಗಡೆ ಏನಿರ್ತದಲ್ಲ ಅದು ಹಾಗೆ ಇಟ್ಟು ಇದ್ದಿತ್ತು, ಅದು ತೆಗಿಲಕ್ಕಾಗಿಲ್ಲ ನನಗೆ. ಅದನ್ನು ನೋಡಿ ನಾನು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಅವೆಲ್ಲ ಲಿಸ್ಟ್ ಮಾಡಿ ನಾನು ನಾನೇನು ಹೋಗಿಲ್ಲ, ಇವರಿಗೆ ಕಳಿಸಿದ ಮನೆಗೆ ಹೋಗ್ರಿ ಅಂತಂದು. ಆಮೇಲೆ ಅವೆಲ್ಲ ಲಿಸ್ಟ್ ಅದು ಮಾಡಿ ಅವ್ರಿಗೆ ಕಳಿಸಿ ನೆಕ್ಸ್ಟ್ ಸಾಯಂಕಾಲ ಏನಾಗಿತ್ತು ಅಂತಂದರೆ, ಇಲ್ಲ ಫಸ್ಟ್ ಅವತ್ತು ಮರುದಿನ ಊರಿಗೆ ಹೋಗಬೇಕು ಅಂತ ಅಂದ್ಕೊಂಡು ರೆಡಿಯಾಗಿದ್ವಿ ಎಲ್ಲರೂ. ರೆಡಿಯಾದಾಗ ಸ್ವಲ್ಪ ಶಾರ್ಟ್ಸ್ ಅಷ್ಟೇ ತೊಗೊಂಡಿನಿ ಒಂದು ಸ್ವಲ್ಪ. ಬಸ್ನಲ್ಲಿ ಬರುವಾಗ ಈಕಿಗಂತೂ ಫುಲ್ ನಿದ್ದೆ ಹೊಂಟಿತ್ತು. ಆ ನಿದ್ದೆ ಬರ್ತಾನೆ ಮಾಡ್ಕೊತಾನೆ ಏನು ಚಿಪ್ಸ್ ತಿಂತ ಇದ್ದಳು, ಅದ್ರ ಸಲುವಾಗಿ ಅದು ಒಂದು ಸ್ವಲ್ಪ ಶಾರ್ಟ್ ತೊಗೊಂಡ. ಆದಮೇಲೆ ಇನ್ನೇನು ಕಂಟಿನ್ಯೂ ಮಾಡಬೇಕು ವ್ಲಾಗ ಅಂದ್ಕೊಂಡು ಏನಾಯಿತು, ಸಡನ್ನಾಗಿ ಊರಿಂದ ಬಂದಮೇಲೆ ಏನ ನಮ್ಮ ದೊಡ್ಡ ಮಗಳಿಗೆ ಆರಾಮ ತಪ್ಪಿತು. ಫಸ್ಟ್ ಡೇ ಮಂಡೇನೇ ಇದ್ದಿತ್ತಲ್ಲ, ಹಾಗಾಗಿ ನಾವು ಸಂಡೇ ಏನು ಹೋಗಿದ್ವಿ, ಆವಾಗ ಏನಿರಲಿಲ್ಲ, ಕರೆಕ್ಟಾಗಿದ್ದಳು. ಆಮೇಲೆ ಮಂಡೇ ಸ್ಕೂಲಿಗೆ ಹೋಗಬೇಕು ಅಂತಂದು ರೆಡಿಯಾಗಿದ್ದಳು. ಆವಾಗ ನೋಡಿ ಮೇ ನಮ್ಮದು ಮ್ಯಾಲೆ ಹೋಗಿ ಸಾಕ್ಸು ಇಲ್ಲಿ ಕೆಳಗೆ ಹೋಗಿ ತರಬೇಕು ಅಂತಂದು ಒಳಗೆ ಮ್ಯಾಲೆ ಹೋಗಿ ಕೆಳಗೆ ಬರೋಷ್ಟೊತ್ತಿಗೆ ಫುಲ್ಲು ಸುಸ್ತಾಗಿ ಕುಂತಳು. ಹಾಗಾಗಿ ನನ್ನ ದೊಡ್ಡ ಸಣ್ಣ ಮಗಳಿಗೆ ಅಷ್ಟೇ ಕಳಿಸ್ದೆ. ಆಮೇಲೆ ನೆಕ್ಸ್ಟ್ ಈಕಿಗೆ ಅವತ್ತೇ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಡು ಬರಬೇಕು ಅಂತ ಅಂದ್ಕೊಂಡು ಏನು ಮಾಡ್ದೆ, ಅವತ್ತು ಸ್ಕೂಲ್ ಹಾಲಿಡೇ ಮಾಡಿಸಿ ಮಾಡಿಸ್ದೆ ಆಕಿಗೆ. ಮಾಡಿಸ್ಮೇಲೆ ಏನಾಯಿತು ಅಂತಂದ್ರೆ, ಫಸ್ಟ್ ನಾರ್ಮಲ್ ಡಾಕ್ಟ್ರು ಇಲ್ಲೆಲ್ಲ ಇರೋರು, ಅಲ್ಲಿ ಹೋದ್ಮೇಲೆ ಏನಾಯಿತು, ನೀವು ಒಂದು ಫಸ್ಟ್ ಒಂದು ಸಲ ಚೆಕ್ ಮಾಡಿ, ಇದು ಯಾಕೋ ಬ್ಲಡ್ ಕಡಿಮೆ ಅನ್ಸ್ಲತ್ತದ ಅಂತಂದು ಫಸ್ಟ್ ಟ್ಯಾಬ್ಲೆಟ್ ಎಲ್ಲ ಬರೆದ್ರು. ಬರೆದಾದ್ಮೇಲೆ ಇರಲಿ ಸುಮ್ಮನೆ ಯಾಕೆ ಅಂತಂದು ಬ್ಲಡ್ ಟೆಸ್ಟಿಗೆ ಇದು ಮಾಡಿದ್ರು. ಆಮೇಲೆ ಬ್ಲಡ್ ಬ್ಲಡ್ ಟೆಸ್ಟಿಗೆ ಕೊಟ್ಟದಾದ್ಮೇಲೆ ನೆಕ್ಸ್ಟ್ ಸಾಯಂಕಾಲ ರಿಪೋರ್ಟ್ ಬಂತು. ಬಂದು ನಾನೇ ನೋಡ್ದೆ. ನೋಡಿದ ತಕ್ಷಣ ನಾನು ಅಲ್ಲಿ ಇಲ್ಲಿ ಸರ್ಚ್ ಮಾಡ್ದೆ, ಇಷ್ಟೇ ಇದ್ರೆ ಹೆಂಗೆ ಏನೇನು ಆಗ್ತದೆ, ಏನು ಇಲ್ಲ, ಏನು ಪ್ರಾಬ್ಲಮ್ ಆಗ್ತದೆ ಅಂತಂದು ನಾನೇ ಸರ್ಚ್ ಮಾಡ್ಲತ್ತಿದ. ಮತ್ತೇನು ತಿನ್ನಿಸ್ಬೇಕು ಇದಿಷ್ಟಕ್ಕೆ ಹಾಗೆ ಹಿಂಗೆ ಅಂತಂದು. ನೆಕ್ಸ್ಟ್ ಯಾಕೇನೋ ಅದು ಭಾಳ ಕಡಿಮೆ ಅದ, ನೀವು ಬ್ಲಡ್ ಹಚ್ಚೇಬೇಕು ಅಂತಂದು ಸ್ವಲ್ಪ ಎಲ್ಲರೂ ಹೇಳತ್ತಿದ್ರು ಅಲ್ಲೆಲ್ಲ ಡಾಕ್ಟ್ರು. ಆಮೇಲೆ ಇಮ್ಮಿಡಿಯೇಟಾಗಿ ನೀವು ಆಕಿಗೆ ಅಡ್ಮಿಟ್ ಮಾಡೇಬೇಕು ಅಂತಂತ ಹೇಳಿದ್ರು. ಆಮೇಲೆ ಇದೇನಪ್ಪ ಹಿಂಗೆ ಅಂತಂದು ನಾವು ವಿಚಾರ ಮಾಡಿದ್ವಿ. ಆಮೇಲೆ ಬಸವೇಶ್ವರ ಕಡೆ ಇವ್ರದ್ದು ಫ್ರೆಂಡ್ ಇರ್ತಾರೆ, ಅವ್ರಿಗೆ ಕಾಲ್ ಮಾಡಿ ಕೇಳಿದ್ವಿ, ಏನು ಏನು ಹಿಂಗೆ ಎಲ್ಲ ಏನು ಮಾಡಬೇಕು ಅಂತಂದು. ಒ ಪಿ ಡಿ ಚೀಟಿ ಅದು ತೊಗೊಂಡು ನೋಡಿ ತೋರಿಸಿ ಅಂತಂದು ಹಂಗೆ ಹಿಂಗೆ ಅಂತ ಎಲ್ಲ ಹೇಳಿದ್ಮೇಲೆ ಆಮೇಲೆ ಆಕಿಗೆಲ್ಲ ಎಷ್ಟು ದಿವಸವ ಐದಾರು ದಿವಸ ಅಂತೂ ಹಾಸ್ಪಿಟಲ್ನಲ್ಲೇ ಇದ್ದೀವಿ. ಅಲ್ಲಿಂದೆಲ್ಲ ಮುಗಿಸ್ಕೊಂಡು ಆಮೇಲೆಲ್ಲ ಮನೆಗೆ ಬಂದಮೇಲೆ ಸ್ವಲ್ಪ ಇದು ಆಯಿತು, ಕಷ್ಟ ಆಯಿತು. ಈಗೆಲ್ಲ ಹುಷಾರಾಗಿ ಹಳ ಈಗ ಪರವಾಗಿಲ್ಲ, ಸ್ಕೂಲಿಗೆಲ್ಲ ಹೋಗ್ಲತ್ತಾಳ. ಆಮೇಲೆ ಇದೇ ಒಂದು ವ್ಲಾಗ್ ಸ್ಟಾರ್ಟ್ ಮಾಡಿದ, ಇದು ಯಾವಾಗ ಹಾಕಬೇಕು ಅಂತಂದು ಎಡಿಟ್ ಮಾಡೋಕ್ಕೆ ಆಗಿದ್ದಿಲ್ಲ. ಹಾಗಾಗಿ ಈ ಒಂದು ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಆಮೇಲೆ ಎಲ್ಲದಕ್ಕೂ ಒಂದೊಂದು ಪ್ರಾಬ್ಲಮ್ಸ್ ಎಲ್ಲರ ಜೀವನದಲ್ಲಿ ಇದ್ದೇ ಇರುತ್ತೆ. ಅದನ್ನು ಮುಂದುವರಿಸ್ಕೊಂಡು ಹೋಗೋದೇ ನಮ್ಮ ಕರ್ತವ್ಯ, ಮನುಷ್ಯನ ಕರ್ತವ್ಯ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for watching.